Hello everyone, welcome back to my YouTube channel. ನಾನಿವತ್ತಿನ ವಿಡಿಯೋದಲ್ಲಿ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂದರೆ, ನಾನಿವತ್ತು ನಿಮಗೆ ಕನ್ನಡದಲ್ಲಿ ಕಚೇರಿ ಜ್ಞಾಪನ ಅನ್ನೋ ಪತ್ರನ ಹೇಗೆ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇವಾಗ ನಿಮಗೆ ವಿಡಿಯೋ ಕಾಣಿಸ್ತಾ ಇದೆ. ಪ್ರತಿಯೊಂದನ್ನು ಗಮನಿಸಿ, ನಿಮಗೆ ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇವಾಗ ನಿಮಗೆ 4 ಲೈನ್ನ ಹೇಗೆ ನಾವು ಡಿಗ್ರಿ ಕ್ಯಾಲ್ಕುಲೇಷನ್ ಮಾಡ್ಕೊಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಮೊದಲನೇ ಲೈನಲ್ಲಿ ನಾನು ಇಷ್ಟು ಅಕ್ಷರಗಳನ್ನು ಕೂಡಿದಾಗ ನನಗೆ 23 ಅಕ್ಷರಗಳು ಸಿಗುತ್ತೆ. ಭಾರತ ಸರ್ಕಾರ 10 ಅಕ್ಷರಗಳು. ನಾವು ಸ್ಪೇಸನ್ನು ಸಹ ಇನ್ಕ್ಲೂಡ್ ಮಾಡಬೇಕು. ಓಪನ್ ಬ್ರ್ಯಾಕೆಟ್, ಕ್ಲೋಸ್ ಬ್ರ್ಯಾಕೆಟ್ ಎಲ್ಲವುದನ್ನು ಸಹ ನಾವು ಕೂಡಿಸಿ ಎಷ್ಟು ಅಕ್ಷರಗಳಿದ್ದಾವೆ ಅನ್ನೋದನ್ನು ಸಂಖ್ಯೆ ಮುಖಾಂತರ ಬರಿಬೇಕು. ಈಗ ಹಣಕಾಸು ಮಂತ್ರಾಲಯ ಇದು 17 ಅಕ್ಷರಗಳಿದ್ದಾವೆ, ವ್ಯಯ ಇಲಾಖೆ 11. ಇವಾಗ ಇದನ್ನು ಹೇಗೆ ನಾವು ಡಿಗ್ರಿ ಮುಖಾಂತರ ಇಟ್ಕೊಳ್ಳೋಕ್ಕೆ ಕ್ಯಾಲ್ಕುಲೇಷನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ 23 ಇದೆಯಲ್ಲ, ನಾನು ನಿಮಗೆ ಒಂದು ಲೈನ್ದು ಹೇಳ್ಕೊಡ್ತೀನಿ, ಮಿಕ್ಕಿದ್ದನ್ನೆಲ್ಲ ನೀವು ಮಾಡಿ ನೋಡಿ, ನಿಮಗೆ ಅದೇ ಆನ್ಸರ್ ಸಿಗುತ್ತೆ. ನೋಡಿ, 80, 80ರಲ್ಲಿ ಇದು ಕಂಪಲ್ಸರಿ. ನಾವು ಯಾವುದನ್ನೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋವಾಗ ಲೆಟರಲ್ಲಿ ಮೇಲೆ ಇರ್ತಾವಲ್ಲ, ಯಾವುದನ್ನೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋವಾಗ ನಾವು 80ರಲ್ಲೇ ಕಳಿಬೇಕು. ನಮಗೆ ಎಷ್ಟು ಅಕ್ಷರಗಳು ಸಿಕ್ಕಿದೆ? 23. 23ನ 80ಅಲ್ಲಿ ಕಳಿಬೇಕು. ಕಳೆದಾಗ ನನಗೆ 57 ಸಿಗುತ್ತೆ. ಇವಾಗ ಇದನ್ನು ಅರ್ಧ ಮಾಡ್ಕೋಬೇಕು. ಎರಡೆರಡ್ಲ ನಾಲ್ಕು, ಮತ್ತೆ ಒಂದನ್ನು ಕ್ಯಾರಿ ಹಾಕ್ಕೊತೀನಿ, ಮತ್ತು ಎರಡರ ಮಗ್ಗಿಲಿ ನನಗೆ 17 ಸಿಗಲ್ಲ, ಎರಡೆಂಟ್ಲ 16, 28 ಡಿಗ್ರಿ. ಇದೇ ಥರ ಭಾರತ ಸರ್ಕಾರ 35 ಡಿಗ್ರಿ, ಹಣಕಾಸು ಮಂತ್ರಾಲಯ 31 ಡಿಗ್ರಿ, ವ್ಯಯ ಇಲಾಖೆ 34 ಡಿಗ್ರಿ. ಇವಾಗ ನಮಗೆ ಟೈಪಿಂಗ್ ಮಿಷಿನಲ್ಲಿ A4 size ಶೀಟಲ್ಲಿ ಹಿಂದೆಗಡೆ ನಮಗೆ ಕೊಟ್ಟಿರ್ತಾರೆ ಡಿಗ್ರಿನ. ಟೈಪಿಂಗ್ ಮಿಷಿನಲ್ಲಿ ನಾವು ಎಷ್ಟು ಕಿಟ್ಕೊಂಡು ಮಾಡಬೇಕು ಅನ್ನೋದು ಗೊತ್ತಾಯಿತು. ಈಗ 4 ಲೈನ್ದು ಆದಮೇಲೆ ನಾವು 2 ಲೈನ್ಸ್ ಸ್ಪೇಸ್ ಬಿಡಬೇಕು. ಅನಂತರ ನಮಗೆ ಇಲ್ಲಿ ಸ್ಥಳ ನವದೆಹಲಿ, ದಿನಾಂಕ 3ನೇ ಏಪ್ರಿಲ್ 1998. ಇದು ಸಹ ಎಷ್ಟಿದೆ ಅಂತ ನಾವು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಎಷ್ಟು ಅಕ್ಷರಗಳಿದ್ದಾವೆ ಅಂದರೆ 28. ಇದನ್ನು ನಾವು ಯಾವುದ್ರಲ್ಲಿ ಮೈನಸ್ ಮಾಡಬೇಕು ಅಂದರೆ, ಇದನ್ನು ಕಂಪಲ್ಸರಿ ನಾವು 75ಅಲ್ಲಿ ಮೈನಸ್ ಮಾಡಬೇಕು. 75ಅಲ್ಲಿ ಮೈನಸ್ ಮಾಡಿದಾಗ ನಾವು ಇದರಲ್ಲಿ ಅರ್ಧ ಮಾಡೋ ಹಾಗಿಲ್ಲ.
ನಮಗೆ ಏನು ಆನ್ಸರ್ ಸಿಗುತ್ತೆ ಅದನ್ನು ಬರ್ಕೊಬೇಕು. ನೋಡಿ, 75ಯಲ್ಲಿ 28ನ ಮೈನಸ್ ಮಾಡಿದಾಗ ನನಗೆ 57 ಸಿಗುತ್ತೆ. ಅಂದರೆ ಈ ನವದೆಹಲಿನ ನಾವು ಟೈಪಿಂಗ್ ಮಿಷಿನಲ್ಲಿ ಹಿಂದೆ ಡಿಗ್ರಿನ ಸರಿ ಮಾಡ್ಕೊಳ್ಳೋದು ಕೊಟ್ಟಿರ್ತಾರಲ್ಲ, ಅಂದರೆ ಕೂಡಿಸ್ಕೊಳ್ಳೋದು, ನಮಗೆ ಯಾವುದಕ್ಕೆ ಬೇಕು ಅದಕ್ಕೆ ಇಟ್ಕೊಳ್ಳೋದು ಕೊಟ್ಟಿರ್ತಾರಲ್ಲ, 57ಕ್ಕೆ ಇಟ್ಕೊಂಡು ನೀವು A4 size ಶೀಟಲ್ಲಿ ಟೈಪ್ ಮಾಡಬೇಕು. ಅನಂತರ 2 ಲೈನ್ಸ್ ಬಿಡಬೇಕು. The main important is ನಾವು ಯಾವ ಲೆಟರ್ ಮಾಡ್ತಾಯಿದ್ದೀವಿ ಅಂದರೆ ಕಚೇರಿ ಜ್ಞಾಪನ, ಇದನ್ನು ಎಷ್ಟಿದೆ ಅಂತ ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟು ಅಕ್ಷರಗಳಿದ್ದಾವೆ ಅಂದರೆ 10 ಅಕ್ಷರಗಳಿದ್ದಾವೆ. 10ನ ಯಾವುದ್ರಲ್ಲಿ ಕಳಿತೀವಿ ಅಂದರೆ 80ರಲ್ಲಿ ಕಳಿಬೇಕು. ಇವಾಗ ಕಚೇರಿ ಜ್ಞಾಪನನು ಹೇಗೆ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಯಿತು. ಅದಾದಮೇಲೆ ನಾವು ಟೈಪಿಂಗ್ ಮಿಷಿನಲ್ಲಿ 2 ಸ್ಪೇಸ್ ತಗೋಬೇಕು. ಅನಂತರ ವಿಷಯ ನೀವು ಯಾವುದೇ ಲೆಟರ್ ಮಾಡ್ತಾಯಿದ್ದೀರಾ ಅಂದ್ಕೊಳ್ಳಿ, ಇಂಗ್ಲೀಷ್, ಕನ್ನಡ, ಅದು 20 ಡಿಗ್ರಿಯಿಂದನೇ ಸ್ಟಾರ್ಟ್ ಆಗಬೇಕು, 65 ಡಿಗ್ರಿಯಿಂದನೇ ಕ್ಲೋಸ್ ಆಗಬೇಕು. ಮತ್ತು ಇಲ್ಲಿದೆಯಲ್ಲ, ಇದು ಸಿಂಗಲ್ ಲೈನ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಟೈಪಿಂಗ್ ಕ್ಲಾಸಿಗೆ ಹೋಗೋರಿಗೆ ಗೊತ್ತಿರುತ್ತೆ. ಸಿಂಗಲ್ ಲೈನ್ ಅಂದರೆ ಒಂದು ಸಿಂಗಲ್ ಲೈನಲ್ಲೇ ಇದನ್ನು ಮಾಡಿ ಅನಂತರ 3 ಲೈನ್ಸ್ ಬಿಟ್ಟು ನಾವು ಮ್ಯಾಟರ್ನ ಸ್ಟಾರ್ಟ್ ಮಾಡ್ತೀವಿ. ನೋಡಿ, ಈ ಕೆಳಗೆ ಅನ್ನೋದನ್ನು ನೀವು 15 ಡಿಗ್ರಿಯಿಂದ ಮಾಡಬೇಕು. ನೀವು 15 ಡಿಗ್ರಿಯಿಂದ ಮಾಡಿದಾಗ ಅನ್ವಯಿಸುವ ಅನ್ನೋದು ಬಂದು 10 ಡಿಗ್ರಿಗೆ ನಿಲ್ಲುತ್ತೆ. ಇದು 15 ಡಿಗ್ರಿಗೆ ಸ್ಟಾರ್ಟ್ ಮಾಡಬೇಕು. ಮ್ಯಾಟರ್ ಫುಲ್ಲು ನೀವು 2 ಲೈನ್ಸಲ್ಲಿ ಮಾಡ್ತೀರಾ. ಇವೆರಡನ್ನೂ 2 ಲೈನ್ಸಲ್ಲಿ ಸ್ಪೇಸ್ ಬಿಟ್ಟು ಮಾಡಾದಮೇಲೆ ಫುಲ್ ಸ್ಟಾಪ್ ಇಟ್ಟು ಮತ್ತೆ 3 ಲೈನ್ ಸ್ಪೇಸ್ ತೊಗೊತೀರಾ. ಅದೇ ಥರ ಮ್ಯಾಟ್ರನ್ನ ಮಾಡ್ಕೊಂಡು ಹೋಗ್ತೀರಾ. ಇವಾಗ ಲಾಸ್ಟಲ್ಲಿ ಇದನ್ನು ಹೇಗೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾರಾಯಣ ದಾಸ್ ಎಷ್ಟಿದೆ ಅಕ್ಷರಗಳು ಅಂದರೆ 15. ಭಾರತ ಸರ್ಕಾರದ ಆದಿನ ಕಾರ್ಯದರ್ಶಿ 27. ಇವಾಗ ನಾನು ಯಾವುದು ಜಾಸ್ತಿ ಇದೆ ಅದನ್ನು 75ರಲ್ಲಿ ಕಳಿಬೇಕು. 27 ಜಾಸ್ತಿ ಇದೆ ಇವೆರಡರಲ್ಲಿ. ನಮಗೆ ಎರಡು ಸಮ ಪ್ರಮಾಣವಾಗಿ ಕೂತ್ಕೊಬೇಕಲ್ಲ ನಾವು ಶೀಟಲ್ಲಿ ಮಾಡುವಾಗ, ಅದು ನೋಡೋಕ್ಕೆ ನಮಗೆ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ, ಹೋ ಇವ್ರದ್ದು ಕ್ಯಾಲ್ಕುಲೇಷನ್ ಕರೆಕ್ಟಾಗಿದೆ ಅಂತ ಟೀಚರ್ಸ್ಗಳಿಗೆ. ಆ ಕಾರಣದಿಂದ ನಾವು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಬೇಕು. ನೋಡಿ, ಇವೆರಡರಲ್ಲಿ ನಮಗೆ ಇದು ಜಾಸ್ತಿ ಅಕ್ಷರಗಳಿದೆ ಅಂತ ಗೊತ್ತಾಗುತ್ತೆ, 27 ಇದೆ. ಯಾವುದು ಜಾಸ್ತಿ ಇದೆ ಅದನ್ನು 75ರಲ್ಲಿ ಕಳಿಬೇಕು. ಕಳೆದಾಗ 48 ಸಿಗುತ್ತೆ. ಇಲ್ಲಿ ಯಾವುದೇ ಥರದ್ದು ಅರ್ಧ ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ಏನು ಆನ್ಸರ್ ಸಿಗುತ್ತೆ ಅದನ್ನು ಬರ್ಕೊತೀವಿ. ಅನಂತರ ನಮಗೆ ಭಾರತ ಸರ್ಕಾರದ ಹಾದಿನ ಕಾರ್ಯದರ್ಶಿ ಯಾವ ಡಿಗ್ರಿಯಿಂದ ಇಟ್ಕೊಂಡು ಮಾಡಬೇಕು ಅನ್ನೋದು ಗೊತ್ತಾಯಿತು. 48 ಡಿಗ್ರಿಲಿ ಇಟ್ಕೊತೀವಿ. ಇವಾಗ 27 ಮೈನಸ್ 15 ಮಾಡಬೇಕು. ಮಾಡಿದಾಗ 17 ಸಿಗುತ್ತೆ. 17ನ ಅರ್ಧ ಮಾಡಬೇಕು. ನೋಡಿ, ಈ ಲೈನಲ್ಲಿ ಇದ್ದಾಗ ನಾವು ಅರ್ಧ ಮಾಡೋಲ್ಲ, ಬಟ್ ಇಲ್ಲಿ ಅರ್ಧ ಮಾಡ್ತೀವಿ. ಅರ್ಧ ಮಾಡಿದಾಗ 6 ಸಿಗುತ್ತೆ. ಅದನ್ನು 48ರ ಜೊತೆ ಕೂಡಿದಾಗ ನಮಗೆ 54 ಸಿಗುತ್ತೆ. ಈ 54 ಡಿಗ್ರೀಲಿ ನಾವು ಇದನ್ನು ಮಾಡ್ತೀವಿ, 48 ಡಿಗ್ರೀಲಿ ಇದನ್ನು ಮಾಡ್ತೀವಿ. ನೋಡಿದ್ರಲ್ಲ ಈ ಪತ್ರನ ಹೇಗೆ ಕ್ಯಾಲ್ಕುಲೇಷನ್ ಮಾಡ್ಕೊಬೇಕು ಅಂತ.